ಈ ಪಾಡ್ಕಾಸ್ಟ್ ಯಾಕೆ? ಜನರ ಧ್ವನಿಗಾಗಿ ಒಂದು ಆರಂಭ. ಇದು ಕೇವಲ ಒಂದು ಪಾಡ್ಕಾಸ್ಟ್ ಅಲ್ಲ, ಇದು ಮೌನವಾಗಿರಿಸಲಾದ ಜನರ ಧ್ವನಿ. ನಮಸ್ಕಾರ, ಚಂದು ಧ್ವನಿ ಪಾಡ್ಕಾಸ್ಟ್ಗೆ ಸ್ವಾಗತ. ನನ್ನ ಹೆಸರು ಚಂದು. ಇಲ್ಲಿ ನಾವು ಮಾತನಾಡೋದು ನಿಜವಾದ ವಿಚಾರಗಳ ಬಗ್ಗೆ, ಜನರ ಬದುಕಿನ ಸತ್ಯಗಳ ಬಗ್ಗೆ. ಭಯವಿಲ್ಲ, ಫಿಲ್ಟ್ರೂ ಇಲ್ಲ, ನೇರ ಮಾತು. ಶುರು ಮಾಡೋಣ. ಈ ಪಾಡ್ಕಾಸ್ಟ್ ಯಾಕೆ? ನಾವು ದಿನವೂ ಸುದ್ದಿ ನೋಡ್ತೀವಿ, ಟಿವಿ ಚಾನೆಲ್ಗಳು ಕೂಗಿರ್ತವೆ, ಪತ್ರಿಕೆಗಳು ತುಂಬಿರ್ತವೆ. ಆದ್ರೆ ಒಂದು ಪ್ರಶ್ನೆ, ಜನರ ನಿಜವಾದ ಕಥೆಗಳು ಎಲ್ಲಿವೆ? ಗ್ರಾಮದ ಸಮಸ್ಯೆಗಳು, ಬಡವರ ನೋವು, ಸಾಮಾನ್ಯ ಮನುಷ್ಯನ ಪ್ರಶ್ನೆಗಳು ಯಾವ ಸ್ಟುಡಿಯೋದಲ್ಲಿ ಕಾಣಿಸೋದಿಲ್ಲ. ಈ ಪಾಡ್ಕಾಸ್ಟ್ ಶುರು ಮಾಡಿದ್ದು ಪ್ರಚಾರಕ್ಕಾಗಿ ಅಲ್ಲ, ಹೆಸರಿಗಾಗಿಯೂ ಅಲ್ಲ, ಮೌನಕ್ಕೆ ವಿರುದ್ಧವಾಗಿ ಮಾತನಾಡಲು. ಇಲ್ಲಿ ಏನ್ ಕೇಳ್ತೀರಾ? ಈ ಪಾಡ್ಕಾಸ್ಟ್ನಲ್ಲಿ ನೀವು ಕೇಳೋದು ಜನಸಾಮಾನ್ಯರ ಪ್ರಶ್ನೆಗಳು, ಸಮಸ್ಯೆಗಳು, ರಾಜಕೀಯದ ಒಳಮಾತುಗಳು, ನೆಲದ ವಾಸ್ತವ, ಭೂಮಿ, ಮನೆ, ಬದುಕಿನ ಹೋರಾಟ, ಅನ್ಯಾಯದ ವಿರುದ್ಧ ಪ್ರಶ್ನೆಗಳು. ಇದು ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಸತ್ಯದ ಪರ. ನಾನು ಹೇಳೋದೇ ಅಂತಿಮ ಸತ್ಯ ಅಲ್ಲ, ಆದರೆ ಪ್ರಶ್ನೆ ಕೇಳೋ ಧೈರ್ಯ ಇಲ್ಲಿ ಇರ್ತದೆ. ಸತ್ಯ ಮಾತಾಡೋದ್ರ ಬೆಲೆ ಏನು? ಸತ್ಯ ಮಾತಾಡೋದು ಸುಲಭ ಅಲ್ಲ. ಯಾಕೆ ಇದನ್ನ ಮಾತಾಡ್ತೀಯಾ ಅಂತ ಪ್ರಶ್ನೆ ಕೇಳ್ಬೋದು. ಯಾರ ವಿರುದ್ಧ, ನಿಮಗೆ ಏನು ಲಾಭ, ಇಂಥ ಪ್ರಶ್ನೆಗಳು ಸಹಜ. ಆದರೆ ಒಂದು ಮಾತು ಖಚಿತ, ಮಾತನಾಡದಿದ್ರೆ ಅನ್ಯಾಯ 100% ಗೆಲ್ಲತ್ತೆ. ಇತಿಹಾಸ ಮೌನವಾಗಿದ್ದವರನ್ನ ನೆನಪಿಸ್ಕೊಳ್ಳೋದಿಲ್ಲ, ಮಾತನಾಡಿದವರನ್ನೇ ನೆನಪಿಸ್ಕೊಳ್ಳುತ್ತೆ. ಕೇಳೋರಿಗೆ ನನ್ನ ಮಾತು, ನೀವು ರೈತ ಆಗಿರ್ಬೋದು, ವಿದ್ಯಾರ್ಥಿ ಆಗಿರ್ಬೋದು, ಕೆಲಸ ಮಾಡುವ ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ಒಮ್ಮೆನಾದ್ರೂ ಇದು ನಮ್ಮ ಸಮಸ್ಯೆ, ಇದನ್ನ ಯಾರಾದ್ರೂ ಹೇಳ್ಬೇಕಿತ್ತು ಅಂತ ಅನಿಸಿದ್ರೆ ಈ ಪಾಡ್ಕಾಸ್ಟ್ ನಿಮಗಾಗಿ. ಇದು ನನ್ನ ಧ್ವನಿ ಅಲ್ಲ, ಇದು ನಮ್ಮ ಧ್ವನಿ. ಪ್ರಶ್ನೆಗಳು ಬದಲಾವಣೆ ತರ್ತವೆ, ಮೌನ ಅನ್ಯಾಯವನ್ನ ರಕ್ಷಿಸ್ತದೆ. ನಿಜ ಮಾತಿಗೆ ಧ್ವನಿ ಬೇಕು ಅಂತ ನಿಮಗೆ ಅನ್ಸಿದ್ರೆ ಈ ಪಾಡ್ಕಾಸ್ಟ್ ಅನ್ನ ಫಾಲೋ ಮಾಡಿ, ಶೇರ್ ಮಾಡಿ. ಇದು Chandu Dhwani podcast, real voice, raw truth. ಮಾತನಾಡೋ ಧೈರ್ಯ ಇದ್ದಾಗಲೇ ನಿಜವಾದ ಬದುಕು ಶುರುವಾಗುತ್ತೆ. ಏನಂತೀರಿ?